Wolf magic begins now. ಇಪ್ಪತ್ತೊಂದು ಸಲ ಅಥವಾ ಐವತ್ತೈದು, ನಲವತ್ತೆಂಟು ಅಥವಾ ನೂರ ಎಂಟು ಸಲ ಈ ಇದನ್ನು ಜಪ ಮಾಡಿದರೆ ನಿಮ್ಮ ಕೆಲಸ ಆಗುತ್ತದೆ ಎಂದು ಎಲ್ಲ ಹೇಳುತ್ತಿದ್ದಾರೆ. ಹಾಗಾಗಿ ಇದನ್ನು ನಾನು ನ್ಯೂಮರಾಲಜಿ ಪ್ರಕಾರ ನೋಡೋಣ ಎಂದು ನಂಬರ್, ಗ್ರಹ ವಿವರ, ಲಕ್ ಬಗ್ಗೆ ತಿಳಿಯೋಣ ಎಂದು ಮಾಡುತ್ತಿದ್ದೇನೆ ಈ ವಿಡಿಯೋ. ವೂಲ್ಫ್ ಅಂದರೆ ಡಬ್ಲ್ಯೂ, ಡಬ್ಲ್ಯೂ ಅಂದರೆ ಆರು, ಆರು ಅಂದರೆ ಶುಕ್ರ, ಓ ಅಂದರೆ ಏಳು, ಏಳು ಅಂದರೆ ಕೇತು, ಎಲ್ ಅಂದರೆ ಮೂರು, ಮೂರು ಅಂದರೆ ಗುರು, ಎಫ್ ಅಂದರೆ ಎಂಟು, ಎಂಟು ಅಂದರೆ ಶನಿ ಬರ್ತದೆ. ಅಂದರೆ ಎಲ್ಲ ಸ್ಟ್ರಾಂಗ್ ಗ್ರಹಗಳ ಕಾಂಬಿನೇಷನ್ ಇದೆ. ಎಮ್ ಅಂದರೆ ಮ್ಯಾಜಿಕ್ಗೆ, ಎಮ್ ಅಂದರೆ ನಾಲ್ಕು, ನಾಲ್ಕು ಅಂದರೆ ರಾಹು, ಎ ಅಂದರೆ ಒಂದು ಸೂರ್ಯ, ಜಿ ಅಂದರೆ ಮೂರು ಗುರು, ಐ ಅಂದರೆ ಒಂದು ಸೂರ್ಯ, ಸಿ ಅಂದರೆ ಮೂರು ಅಂದರೆ ಗುರು. ಗುರು, ಶುಕ್ರ ಮತ್ತು ಬುಧ, ಶನಿ, ಕೇತು ಎಲ್ಲ ಕಾಂಬಿನೇಷನ್ನು ತುಂಬ ಚೆನ್ನಾಗಿದೆ. ಬಿಗಿನ್ಸ್ಗೆ ಬಿ ಅಂದರೆ ಎರಡು ಚಂದ್ರ, ಇ ಅಂದರೆ ಐದು ಬುಧ, ಎನ್ ಅಂದರೆ ಬುಧ ಐದು ನಂಬರು, ಎಸ್ ಅಂದರೆ ಗುರು ಮೂರನೇ ನಂಬರು. ಹೀಗಾಗಿ ಗುರು, ಚಂದ್ರ, ಬುಧ ಇದೆಲ್ಲ ಗಜಕೇಸರಿ ಯೋಗ ಕೊಡುತ್ತದೆ. ಎಲ್ಲ ನಂಬರ್ ಕೂಡಿಸಿದರೆ ಎಪ್ಪತ್ತ್ಮೂರು ಬರ್ತದೆ. ಎಪ್ಪತ್ತ್ಮೂರು ಅಂದರೆ ಏಳು ಪ್ಲಸ್ ಮೂರು ಹತ್ತು, ಹತ್ತು ಅಂದರೆ ಒಂದು, ಒಂದು ಅಂದರೆ ಸೂರ್ಯ. ಹೀಗಾಗಿ ಏಳು ಅಂದರೆ ಕೇತು, ಮೂರು ಅಂದರೆ ಗುರು ಮತ್ತು ಸೂರ್ಯ ಇರೋದ್ರಿಂದ, ಒಂದಂದರೆ ಸಕ್ಸಸ್ ಇರೋದ್ರಿಂದ ಈ ವೂಲ್ಫ್ magic begins now ಅನ್ನೋದು ಜಪ ಮಾಡಿದರೆ ನಿಮ್ಮ ಕೆಲಸ ಸಕ್ಸಸ್ ಆಗ್ಬೋದು. ನೀವೇನಾದರೂ ಕೆಲಸ ಮಾಡಬೇಕಾದ್ರೆ ಇದನ್ನು ಹೇಳಿಕೊಂಡು ಮಾಡಿ. ನಿಮ್ಮ ಕೆಲಸ ಸಕ್ಸಸ್ ಆದರೆ ಕಾಮೆಂಟ್ ಮಾಡಿ ತಿಳಿಸಿ.